ಅದಲ್ಲ ನಂದು ಐಡಿ ಈಗ ನಮ್ಮ ಫ್ರೆಂಡ್ ಅದು ಪುಕ್ರಿ ಬ್ರೋ ಆಡ್ತಿದ್ದಾರೆ. ಐಡಿ ಅದ್ ಗೊತ್ತಾಗ್ತಡ್ರಿ. ಫ್ರೆಂಡ್ಲಿ
ಅಂದ್ರು ಚೆನ್ನಾಗ್ ಆಡಿದ್ರಿ ಬ್ರೋ, ಒಂಚೂರ್ ಪರವಾಗಿಲ್ಲ, ನಮ್ಮಷ್ಟ್ ಆಡಕ್ ಆಗ್ಲಿಲ್ವಲ್ಲ.
ಆಡ್ತೀರಾ ಮತ್ತೊಂದು?
ಐಡಿ ನೋಡ್ಕೊಳ್ರಿ Berlin bro.
ಏ ಆಡೋಣ, ಅದಕ್ಕೇನಿಲ್ಲ, ನಾವೇ ಎನಿ ಟೈಮ್.
ಟೈಮಲ್ಲಿ ಆ ಐಡಿ ಹೆಂಗ್ ಗೊತ್ತಾ?
ನಮ್ ತಮ್ಮಂಗ್ ಹೊಡ್ಬಿಟ್ಟು ನನ್ನ ನೋಡ್ದಂಗ್ ಆಡ್ತಿದ್ರಲ್ಲ, ಅದಕ್ಕೆ ಆಡ್ದೆ.
9036589
ಏ ಮತ್ತೊಂದು ಮ್ಯಾಚ್ ಆಡೋಣ ಬರೋ.
ಅವರ ಲಾನ್ ಅಂತ ಐತಪ್ಪ.
ಏ ಯೂಟ್ಯೂಬ್ ಬ್ರೋ, ಯೂಟ್ಯೂಬ್ ತೆಗ್ದಿದ್ದೀರಾ, ಚೆನ್ನಾಗ್ ತೆಗ್ದಿದ್ದೀರಾ, ಒಂಚೂರ್ ಗೇಮ್ ಪ್ಲೇ ಕಲ್ತ್ಕೊಳ್ಳಿ.
ರಿಯಲ್ ಅವರನ 7 ಅವರ ಲೋಂಡ ಅಂತ ಐತದು. ಇವ್ರು ಬೋಂಡ ಬೋಂಡ ಅಂತ ಹಾಕ್ತಾರೆ
ಕಲ್ಸ್ಬಿಡ್ತೀರಾ?
ಏ ಬ್ರೋ, ಅಂದ್ರೆ ಸುಳ್ಳು ಹೇಳ್ಬಾರ್ದು ಬ್ರೋ, ಬೇಜಾರಾಗ್ಬೇಡಿ
ಬ್ರೋ. ಇವ್ರು ಬೆರ್ಲಿನ್ ಹೆಂಗಂದ್ರೆ
ಹ್ಞೂ ಅದೇ ಅದೇ
ಹಿಂಗ್ ಹೇಳ್ತೀನಿ.
ಅವರ ಲೋಂಡ ಅಂತ ಹಾಕ್ತಿಲ್ಲ, ಅವರ ಬೋಂಡ ಬೋಂಡ ಅಂತವ್ರೆ.
ಕಲ್ಸ್ಬಿಡ್ತೀರಾ ಅಂದೆ.
ಸ್ಪೈಡಿ ಜಾಬ್, ಸುನೀಲ್ ಬ್ರೋ, ಇನ್ನೊಬ್ರು.
ಮಾಡಿದೀನಿ, ಬರ್ತೇನೆ.
ಸೊ ಗೈಸ್ ಹಾಯ್, ನಮಸ್ಕಾರ ಎಲ್ರಿಗೂ, welcome to our another video. So ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ನೋಟಿಫಿಕೇಶನ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು ಮಾತ್ರ ನೆನ್ಪಿಟ್ಕೊಳ್ರಿ, ಓಕೆ, ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ ಒಟ್ಟಿಗೆಲ್ಲ ಶೇರ್ ಮಾಡ್ಕೊಳ್ರಿ. ಏನಪ್ಪಾ ಅಂದ್ರೆ ಹೊಸ ಕಂಟೆಂಟ್ ಮಾಡ್ತಾ ಇದ್ದೆ, ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ. ಸೊ ವಿಡಿಯೋ ಮಾತ್ರ ಗಾಂಡ್ ಗಾಬರಿ ಐತೆ. ಅದು ಸ್ಕ್ರಿಪ್ಟೆಡ್ ಅಲ್ಲ ಗೈಸ್, ಇದು ಲೈವಲ್ಲೇ ನಡೆದಿತ್ತು. ನೀವೆಲ್ಲ ನೋಡಿದ್ರೆ ಗೊತ್ತಿರ್ಬೋದು ನಿಮ್ಗೆ, ಸ್ವಲ್ಪ ಜನಕ್ಕೆ ಗೊತ್ತಿದೆ.
ಸೊ ವೀಡಿಯೋ ಸ್ವಲ್ಪ ಹಾರಿಜಾಂಟಲಲ್ಲಿ, ಸಾರಿ ವರ್ಟಿಕಲಲ್ಲಿ ಇರುತ್ತೆ. ಏನಕ್ಕಂದರೆ ವರ್ಟಿಕಲಲ್ಲಿ ಸ್ಟ್ರೀಮ್ ಮಾಡ್ತಿದ್ದೆ. ಸೊ ಅದಕ್ಕಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಸೊ ಇನ್ನು ಮುಖನೇ ತೊಳೆದಿಲ್ಲ ಗೈಸ್ ನಾನು.
ಸೊ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಂಗೆ ಚಿಕ್ಕದಾದಂತ ಸಪೋರ್ಟ್ ಕೊಡ್ರಿ ಗೈಸ್. ಹಾಗೆ 7:30 ಸ್ಟ್ರೀಮ್ ಇರುತ್ತೆ, daily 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 stream ಇರುತ್ತೆ. ಜಾಯಿನ್ ಆಗ್ರಿ ಎಲ್ಲ, ಸ್ವಲ್ಪ ಸಪೋರ್ಟ್ ಕೊಡ್ರಿ ಗೈಸ್. ಬರ್ರಿ ವಿಡಿಯೋನ ನೋಡ್ಕೊಂಡ್ ಬರ್ರಿ, ಲಾಸ್ಟಲ್ಲಿ ಸಿಗೋಣ, ಬಾಯ್.
ಚೆನ್ನಾಗಿ ಆಗ್ತಾ ಹೇಳ್ಬಾರ್ದು.
ಒಂದು ಸಾರಿ ಹೇಳ್ಬೇಕು.
ಒಬ್ಬ ನಾಲ್ಕು.
First
ಏ ಏನಿಲ್ಲ, ಸುಮ್ಮ ಹೊಡೆದು ಹುಚ್ಚಾಡು ಬ್ರೋ, ಹೇಳ್ತೀನಿ.
Next level
super ಹಾಕು.
ಒಂದರಲ್ಲೇ ಹೋಲ್ಡ್ ಮಾಡಿ ಆಡ್ಸೋಣ ಬರ್ರಿ.
ಫ್ರೆಂಡ್ಲಿ ಕಷ್ಟ ಮಾಡ್ತಿದೀವಿ ತಾನೆ, ನೀ ಹತ್ರ ಸೋತ್ರುನು ತಿಗಾಮಸ್ಕೊಂಡಿರ್ತೀವಿ ತಾನೆ. ಉರ್ಕೊಂಡ್ವ ನಾವೇನ್ ಉರ್ಕೊಂಡ್ ಮುಕ್ಳಿ ಉರ್ಕೊಂಡ್ ಸೋತ್ರುನು ಉರಿತಿರೋದು ಅವ್ರಿಗೆ ಬರ್ತಾನೆ ಆರ್ಮುಗ.
ಕೇಪ್ಲೆ ನೈಸ್ ಅಂತೆ. Thank you bro. ನೋಡಿ ಹಿಂದೆಯಿಂದ ಬರ್ತಾರೆ. ನೆಕ್ಸ್ಟ್ ಲೆವೆಲ್ ಪಾ.
ಇಮೋಟ್ ಹಾಕ್ತೀಯಾ?
ಇಮೋಟ್ ಹೋಗ್ತೀಯಾ?
Double takedown.
emote ಹೋಗ್ತೀಯಾ ಸ್ಪೀಡಾಗೆ?
ಏ ಬ್ರೋ, ನನ್ನ ಹತ್ರ ಒಂದು ಬಾ ಬ್ರೋ. ಆ ಹುಡ್ಗಿ
ಹಾಕು ಹಾಕು.
ಹೊಡಿ ಹೊಡಿ ಬ್ರೋ. ಇಲ್ಲಿ ಬಾ ಬ್ರೋ, ಇಲ್ಲಿ.
ಏ ಎಲ್ಲ ಇದ್ದಾಳ ಬ್ರೋ, ಎಲ್ಲದಾಳಕ್ಕಿ.
ಇಲ್ಲ ನೋಡ್ರಿ,
ಆರ್ಮುಗ ಬ್ರೋ ಹತ್ರ.
ತಾಳು ತಾಳು ಅಲ್ಲೇ ತಾಳು
ಏ ವಾಲ್ ತೆಗಿರಿ, ವಾಲ್ ತೆಗಿರಿ, ವಾಲ್. ನಾನ್ ಇದ್ದೀನಿ, ನಾನ್ ಇರ್ಬೇಕಾರ ಅವಳು ಯಾರಾದ್ರೇನು ವಾಲ್
ಏ ವಾಲ್ ಮೇಲೆ.
ಅಷ್ಟೇ.
ಅದಮ್ಮ.
ಹತ್ತು ಹತ್ತು.
ಬೇಡ ಸಿಸ್, ಸುಮ್ಮನೆ ನಾವು ನಾರ್ಮಲ್ ಫ್ರೆಂಡ್ಲಿಯಾಗಿ ಆಡ್ತಿದ್ದೇವೆ.
ಅಲ್ಲ ನಾನ್ ಗಾಯ್ಸ್, ನೀವು ನನ್ ಜೊತೆಗೆ ನನಗಷ್ಟೇ ಅಲ್ಲ, ನನ್ ಬಂದ್ರು ಅವ್ರ ಕಡೆ
ಓಕೆ ಸ್ಪೈಡಿ ನಾನು ಓಪನ್ ಬರ್ತೇನೆ ಕೊಡು. ಓಪನ್ ಬಂದ ನೋಡು.
ಇಬ್ರಿದಾರ.
ಆ ಹುಡುಗಿ ಬರ, ಆ ಹುಡುಗಿ ಹುಡುಗಿ ಇಲ್ಲ ವಾಲಕಂಡಿ ಕಡೆ ಬಾ ಬೇಗ. ಬಿಡು ಬಿಡು, ಅಲ್ಲಿ ಹುಡುಗಿ ಅವಳು ನೋಡು. ನೈಸ್ ನಾವು
ಇಮೋಟ್ ಹಾಕ್ತೀಯಾ? ಇಮೋಟ್ ಹಾಕ್ತೀಯಾ? ಇನ್ನೊಂದ್ಸಲ ಹಾಕ್ತೀಯಾ?
ಫಿನಿಶ್ ಮಾಡಿ, ಬೇಗ ಫಿನಿಶ್ ಮಾಡಿ. ಈ ಕಡೆ ಇವನ್ ಕಡೆ ಬಾ, ವೈಪರ್ ಕಡೆ.
ವಾಲ್
ವೈಪರ್ ಕಿಕ್ ಹಿಮ್ ಮತ್ತೆ. ಏ ಕ್ರೇಜಿ.
ಯಪ್ಪ ಎಲ್ಲಿಗೆ ಹೋಗ್ತೀರಿ? ನಾನ್ ರೊಟ್ಟಿ ಗೆದ್ದೆ ಅಂದ್ರೆ ದೇವರ ಹಣೆಗೂ ಹೇಳ್ತೀನಲ್ಲ, ಬೆಂಕಿ ಬೆಂಕಿ
Double takedown.
ಲೇ ಸ್ಪೈಡಿ, ನೆಕ್ಸ್ಟ್ ಇಂದ ಕರೆಕ್ಟಾಗಿ ಕಸ್ಟಮ್ ಮಾಡಿ ಮಾರ್ಯಾ ನೀ. ರ್ಯಾಂಡಮ್ ಸ್ಟೋರಿ ಬೇಡ.
ಬ್ರೋ. ಗನ್ ಯಾವ್ದಾರ ಆಗಿರ್ಲಿ ಬ್ರೋ, ಒಡೆಯರ್ ನಾವಾಗಿರ್ಬೇಕಷ್ಟೇ ಬ್ರೋ.
ನನಗೆ ಗೇಮ್ ಪ್ಲೇ ತೋರಿಸ್ಬೇಕಲ್ಲೋ ಅವನಿಗೆ, ನನ್ನ ಗೇಮ್ ಪ್ಲೇ ಅವ್ನು ನನ್ನ ಗೇಮ್ ಪ್ಲೇ ಕಾಣ್ಬೇಕಂತ ಅಂತ.
ಇವ್ನಿಗೆ ಒನ್ ಟ್ಯಾಪ್ ಹೊಡಿತೀನಿ ಇರ್ರಿ ಬ್ರೋ. ಬ್ರೋ ಒನ್ ಟ್ಯಾಪ್ ಹೊಡಿತೀನಿ ಇರ್ರಿ, ಬೇಜಾತಿ ಮಾಡ್ತಾನೆ
ಕೈಯಾಗಾರ ಹೊಡೆದಾಕು, ಕೈಯಾಗಾರ ಹೊಡೆದಾಕು, ಅದು ಮತ್ತು ಮಜಾ ಆಯ್ತಂತೆ.
ತಲೆ ಕೆಟ್ರೆ
ಹಾಕ ಅವನಿಗೆ ರಿವೇತ್ಗ
ಅವನಿಗೆ ಕ್ಲಿಯರ್ ಮಾಡಾಕು ನಮ್ಮನ್ ತಿನ್ಕಾಡ್ತಾವನ್
ರಿವೇತ್ರ
ಬ್ರೋ. ಬ್ಲಾಕ್ ಮಾಡಂ ಬರ್ರಿ, ಬೇಜಾತಿ ಮಾಡಕ್ ಬ್ಲಾಕ್.
Thanks.
ಎಡ್ಡೆ ಎಡ್ಡಾಕು.
ಏ ಹೊಡಿಬೇಡ್ರಿ ಹೊಡಿಬೇಡ್ರಿ, ನಮ್ ಕಡೆ
ಏ ಹೊಡಿಬೇಡ್ರ, ಮಿತ್ತು ಮಿತ್ತು, ಮತ್ತೊಂದು ಚೂರು ಮತ್ತೊಂದು ಚೂರು. ಏ crazy
Triple takedown. Good job.
Friendly friends ಬೈತಾರೆ ಬ್ರೋ. ಈಗ ನೋಡ್ರಿ ಬ್ರೋ, ಈಗ ನಿಮ್ಮ ಸ್ಕ್ವಾಡ್ ಏನಾರ, ಈಗ ನಿಮ್ಮ ಸ್ಕ್ವಾಡ್ ಹಿಂಗೇನಾರ ಆಗಿದ್ರೆ ನೀವು ಆಡ್ತಿದ್ರೆ ಇಲ್ಲ ರೀ ಮ್ಯಾಚ್ ಬ್ರೋ.
ಬಂದಲ್ಲೇ ಬಂದು
ನೋಡ್ರಿ ಬ್ರೋ, ನಮ್ಗೆ ಯಾರ ಮೇಲಾರ ದ್ವೇಷ ಕಟ್ಕೊಂಡು ಆಡ್ಬೇಕನ್ನೋದು ಯಾವುದೂ ಇಲ್ಲ.
ಯೋಚನೆ ಮಾಡಿ
ನಾವಿಲ್ಲಿ ಆಡೋದು ಫ್ರೆಂಡ್ಲಿಗೆ. ನಿಮ್ಮ ಸ್ಕ್ವಾಡ್ನ ಈಗ ನೋಡ್ರಿ, ಒಂದು ನಿಮಿಷ ಇರಿ ಇರ್ರಿಪ್ಪ.
ಅಲ್ಲ ಬ್ರೋ. ದೇವ್ರಾಣೆಗೂ ಈಗ ಹೆಂಗಾಗೈತಿ ಗೊತ್ತಾ ಆರ್ಮುಗ,
ನಾವ್ ಆಡದ್ವಾ ಹೋದ್ವಾ ಅಷ್ಟೇ.
ನಿಮ್ಮ ಹಾಂ
ಆರ್ಮುಗ ಅವ್ರ ಸಿಚುವೇಶನ್ ಇದೆ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ
ಈಗ ನಿಮ್ಮ ಸ್ಕ್ವಾಡ್ ಚೆನ್ನಾಗಿ ಆಡುತ್ತೆ ಬ್ರೋ. ಈಗ ನಿಮಗೆ ತೋರಿಸ್ಕೊಳ್ಳೋಕೆ ಯಾವುದೋ ಒಂದು ಇದಿರಲ್ಲ, ಓಕೆನಾ? ಸೊ ನೀವು ಸ್ಟ್ರೀಮ್ ಮಾಡೋ ಹಾಗ ಆಗಲ್ಲ, ನಿಮ್ಮ ಸ್ಟ್ರೀಮ್ ಮಾಡೋಕ್ಕಾಗಲ್ಲ, ಆ ಥರ ಇರ್ತದೆ. ಅದಕ್ಕೆ ನಾವು ಆಡಿಸಿ ಕರೆಸಿ ಮಾಡ್ತೇವೆ, ಓಕೆನಾ?
ಬ್ರೋ. ನೀವು ಗೈಸ್, ನೀವು ಗಾಂಡ್ ಗಾಬ್ರಿ ಗೇಮ್ ಪ್ಲೇ 0-7 ನೋಡಿರಪ್ಪ, ಲಿಟ್ರಲಿ ಬೇಜಾರಾಗಲ್ಲ. ಬಟ್ ಇಮೋಟ್ ಹಾಕ್ಬೇಡ್ರಿ, ಅಪ್ರಿಷಿಯೇಟ್ ಮಾಡ್ತೀವಿ ನಿಮಗ್ ನಾವು. ಅದಿ ಬ್ರೋ, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ ಅದಿ ಬ್ರೋ, ಹೊರಗೆ ಹೋಗ್ಬೇಡ್ರಿ, ಓಪನ್ ಹೋಗ್ಬೇಡ್ರಿ.
ಹಾ.
ನಾನು ಅದೀನಿ
ಏ ಇದು ಎಂತ ದರಿದ್ರ ಅದೇ ವಾಲೆ ಬೀಳಲ್ಲ ಅಂತ ಕರ್ಮ.
ಬರ್ರಿ ಆದಿ ಬ್ರೋ, ಇಲ್ಲಿ ಬರ್ರಿ.
ಇವನ್ ಯಾವ ಅಲ್ಲಿ ವೆಕ್ಟರ್ ದಾದ ವೆಕ್ಟರ್ ಇಟ್ಕೊಂಬ ಹ್ಞೂ.
ಬಂದವನ ಯಪ್ಪ ದೇವ, ಇದು ಹೋಮ ಹೋಗಿದ್ದಾನ.
ಇಲ್ಲೊಬ್ಬ ಡ್ಯಾಮೇಜ್ ಕೊಡ್ತಾನಲ್ಲ.
ಇವ್ನು ಏನ್ ಓಡ್ತವ್ ನೋಡ್ರಿ. ಆದಿ ಬ್ರೋ ಏನ್
ಹೊಡ್ರಿ ಚಚ್ಚಿರಿ ಫಸ್ಟ್ ಫಿನಿಶ್ ಹತ್ತಿರಿ ಅದು ನೆಕ್ಸ್ಟ್ ಲೆವೆಲ್.
ಬ್ರೋ ಏಸಾಗುತ್ತೆ ತಡಿ ಬ್ರೋ, ಏಸಾಗುತ್ತೆ ನೋಡ್ತೀನಿ.
ಏ ಏಸಾಗತ್ತಂತ ಇರ ಇರ ಇರ.
ಬಾಚಿನ ಬಾಚಿನ ಇಲ್ಲೇ ಇದ್ದಾನ ಬಾ. ಇವ್ನಿಗೆ ಹೆಂಗ್ ಮಾಡ್ತೀನಿ ಅಂದ್ರೆ ಬೇಗ ನನ್ನ
ಎಲ್ಲಿ ಬ್ರೋ?
ಅಲ್ಲಿ ವೈಪರ್ ಹತ್ರ ಹೋಗು, ವೈಪರ್ ಹತ್ರ ಹೋಗು.
ಹತ್ರ ಬೇಗ. ಎಲ್ಲಿದಂಗ್ ಗೊತ್ತಾ? ಮೇಲಿದಾನ್ ಮೇಲಿದಾನ್
Double takedown.
ಎಲ್ಲ ಅವನು
ಮೇಲಿದಾನೆ ಮೇಲಿದಾನ್ ಬರ್ರಿ, ಹಿಂಗ್ ಬರ್ತಾನ್ ಬರ್ರಿ.
Triple takedown.
ಒಂದ್ ಕಡೆ ಕಂಪೀಟ್ ಮಾಡಿ ಒಂದ್ ಕಡೆ ಆಡ್ಸಿರ ಅವನ್ಗೆ.
ಮೇಲಿದಾನೆ.
ಸ್ಪೈಡಿ ಹೊಡಿಬೇಡ ಹೊಡಿಬೇಡ ಸ್ಪೈಡಿ,
ಲೇ ಹೊಡಿಬೇಡ ಲೇ ಸ್ಪೈಡಿ ಬ್ರೋ, ಯಾವಾಗ ನೋಡಿದ್ರಿ ಹಿಂಗೆ ಮಾಡ್ತಾನ.
ಸ್ಪೈಡಿ ಹೊಡಿಬೇಡವೋ. ಹಾಕು ಹಾಕು, ಅದು ಬರ್ಬೇಕು.
ಹಾಕ್ಬೇಕು ನಿನಗ್ ಲವ್ ಹಾಕ್ಬೇಕು ಬೇಕಿತ್ ನಿನಗ್ ಇವೆಲ್ಲ.
ಹತ್ರಿ ಹತ್ರಿ ಮೇಲತ್ರಿ ಮೇಲತ್ರಿ, ಹೊಡಿಬೋದು ಹೊಡಿಬೋದು.
ಏನೋ ಮಾಡೋಣ ಅಂತ ಹೋದೆ ಮಗ, ಎಲ್ಲ
ಬೇಡ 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 ಬರ್ಲಿ.
ಬಂದ. ಏ ಸೆಕ್ಸಿಪಾ ನೆಕ್ಸ್ಟ್ ಲೆವೆಲ್.
ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ, ಮೇರೆ ಸಾಮ್ನೆ ಆಜ.
ಫ್ರೆಂಡ್ಲಿಯಾಗಿ ಆಡ್ರಿ. ನಾವು ತಲೆ ಕೆಟ್ಟು ನಿತ್ತ ಅಂದ್ರೆ ಅಷ್ಟೇ.
ಹಿಂದಿ ಹಿಂದೆ ಬೆಳ್ತದೆ ಬೆಳ್ತದೆ.
ಇವನ್ ಯಾಕೆ ಮಾಮ ಕೆಲಸ ಮಾಡ್ತಾನೆ?
ಏ ಏ ಆರ್ಮುಗ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಅವನ್ ಮಾಮ ಅಂತ ನಿಂಗೆ ಗೊತ್ತಲ್ಲ.
ಏ ಆರ್ಮುಗ ನನ್ ಮುಂದೆ ಬರ್ರಿ, ಇಲ್ಲಿ ನೋಡ್ರಿ ಇಲ್ಲಿ.
ಬಂದೆ ಎಲ್ಲಿ?
ಕರ್ಸ್ಬಿಟ್ ಬೇಜಾತಿ ಮಾಡ್ತಾರ ಗೈಸ್ ನಂದು.
ಹಾ
ನನ್ ನೋಡ್ರಿ ಸ್ಪೈಡಿ, ನಿಲ್ಲೋ ಅಲ್ಲೇ ನಿಲ್ಲೋ.
ಹಾ
ಬೆಳ್ತದೆ ಬೆಳ್ತದೆ ಹುಲಿನ ನೋಡಿ ಹೆಂಗೈತೆ
ಅಲ್ಲ
ಅದನ್ನ
ಹೆಂಗೈತೆ.
ನೋಡ್ರಿ ಮಕ ನೋಡ್ರಿ ಮಕ ನೋಡ್ರಿ.
ಬೆಳ್ತದೆ ಬೆಳ್ತದೆ ಹುಲಿನ.
ಗೈಸ್ ಪ್ಲೇಯರ್ನ ಕರ್ಸ್ಬಿಟ್ಟು, AG ಪ್ಲೇಯರ್ನ ಕರ್ಸ್ಬಿಟ್ಟು ಬೇಜಾತಿ ಮಾಡ್ತಾವ್ರೆ ನನಗೆ. 0 ಕಿಲೋ.
ಸುಮ್ಮನೆ ಆಡ, ನೀ ಸೊನ್ನೆಲಿದ್ರೆ ಚಂದ ಸ್ಪೈಡಿ, ನೀ ಸೊನ್ನೆಲಿದ್ರೆ ಚಂದ ಮಗ.
ಯಪ್ಪ ಸೊನ್ನೆ ಕಿಲ್ಲ.
ಚಂದ.
ಇವನ್ ಯಾರೋ ಕೋಮಗೈ. ಏ ಹಿಂದೆ ಬಂದ ಹಿಂದ್ಗಡೆ ಅಂದ್ರೆ ಗುಮ್ರಿ ಅಲ್ಲಿ ವೆಕ್ಟರ್ ತಗೊಂಬಂದವ್ ಅಣ್ಣ.
ಅದೇ ಲೇ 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 ವಾಚಿಲ್ಲ ಗುರು.
ಏ ನಂದು ಸೇಮ್ ಇದೆ.
ಇಲ್ಲ ಬ್ರೋ, ಡಬಲ್ ವೆಕ್ಟ್ರಲ್ಲಿ ಹಾಕ್ತಾರಲ್ಲ ಬ್ರೋ.
ಯಾಕೋ
ಆ
ಸ್ಕ್ರೀನ್ ಕ್ವಾಲಿಟಿ ಚೆನ್ನಾಗಿ ಮಾಡಕ್ಕೆ ಆಗಲ್ವಾ ಅಂತ.
ಆದ್ರೆ ಇಷ್ಟೊಂದು ಅಂದ್ರೆ
ಯಾಕೆ ಏನಾಗೈತೆ ಏನಾಗೈತೆ ಧನು ಬ್ರೋ?
ಅವ್ನ್ ಯಾವ ಅವ್ನ ಟೀಮ್ ಲೀಡರ್ ಬಂದು ನನ್ನ ಹತ್ರ ಹೇಳದ್ನಲ್ಲ ಬ್ರೋ, ನಿಮ್ದು ಗೇಮ್ ಪ್ಲೇ ಇಲ್ಲ ಅವ್ರದೆಲ್ಲ ಗೇಮ್ ಪ್ಲೇ ಐತೆ ಅಂತ.
ಅಲ್ಲ ಅಲ್ಲ, ಒಂದ್ ನಿಮಿಷ ಗೈಸ್, ಏನ್ ಗೊತ್ತಾ, ಇಮೋಟುಡಿ ಇಮೋಟುಡಿ ಇಮೋಟುಡಿ.
ನೆಟ್ಟಿಗೆ ಆಡೋದ್
Love you bro, love you
ಲೇ ಸ್ಪೈಡಿಲೇ ನೀನು MP40 ಇರ್ಬೇಕಿತ್ತ.
guys. ನನ್ emote ನೋಡಿದ್ರೆ ನಜ್ಜಿ ದೇವ್ರಣೆ ಮೋಟ್.
ಏನ್ ಅಲ್ಲಿ ಹೊಡೆದಿರೋ ಕಿಲ್ಲೆಲ್ಲ ಹಂಗೆ ತೇಪ್ ಹೋಯ್ತಾವ ನಂದು
ಯಾರ್ ದೇಪ್ತವ್ರೆ ಫಸ್ಟ್ ಡ್ಯಾಮೇಜ್ ನೋಡಲ್ಲಿ.
ನಡಿಯಲ್ಲಿ
ಎಲ್ಲಿಗೆ
ಕರೆಕ್ಟಾಗಿ ಗನ್ ಸ್ಕಿನ್ ಎಲ್ಲ ಇಟ್ಟಿದ್ರೆ ಆಡಕ್ಕಾಗಿರೋದು ಕರ್ಮ.
ಬ್ರೋ?
ಬೇಜಾತಿ
ಗನ್ಸ್ಕಿನಲ್ಲ ಯಾಕೆ
ಬ್ರೋ. ಆರ್ಮುಗ ಬ್ರೋ ಒನ್ ಟ್ಯಾಪ್ ಆಡಿ ಬ್ರೋ, ಟಾಪ್ ಅಲ್ಲಿ ನಾನು ಇಷ್ಟ ಅಂತ ಕೇಳು ಬ್ರೋ.
ನೀನ್ ಒನ್ ಟ್ಯಾಪ್ ಆಡು, ಅವ್ರು ಆಡ್ತಾರೆ, ಸ್ಪ್ರೇ ಆಡ್ತಾರ ಅವ್ರು.
ಯಾಕೆ ಅವ್ರ ಸ್ಪ್ರೇ ಆಡಿದ್ರೆ ಒನ್ ಟ್ಯಾಪ್ ಹೊಡಿಬೇಕಮ್ಮ.
ಅದೇ.
ಅದು ಮೀಟರ್ ಅನ್ನೋದು, ಅವನಿಗೆ ಪ್ಲೇಯರ್ ಅನ್ನೋದು.
ಈ ಮ್ಯಾಚ್ ಅವ್ರ ಜೊತೆ ಆಡ್ತಾನೆ ಇರ್ಲಿಲ್ಲಪ್ಪ.
ಫಸ್ಟ್ ಅವನು.
ಬ್ರೋ ಒಂದ್ ನಿಮಿಷ ಇರಿ, ಹೋಗ್ಬೇಡ್ರಿ ಆದಿ ಬ್ರೋ, ಹೋಗ್ಬೇಡ್ರಿ.
ನೆಟ್ವರ್ಕ್ ಇಲ್ಲ ಬ್ರೋ.
First Doom.
Long ಅಲ್ಲಿ ಆಡ್ಸು ಬ್ರೋ, ಲಾಂಗ್ ಅಲ್ಲಿ.
ಗ್ಲೂ ಅಲ್ಲಿ ಹಾಕಿದ್ರು ಬೀಳಲ್ಲ, ನೆಟ್ವರ್ಕ್ ಇಲ್ಲ.
ಈ ಕಡೆ ಬಾ ಆರ್ಮುಗ ಬ್ರೋ, ಈ ಕಡೆ ಬನ್ನಿ,
ಏ ಇವ್ನು ಯಾವನೋ ಬೋಳಿ ಮಗ ವೆಕ್ಟ್ರ್ ಇಟ್ಕೊಂಬಂದ ನೋಡು.
ಅಲ್ಲ.
ಈ ಕಡೆ ಬನ್ನಿ ಆರ್ಮುಗ, ಈ ಕಡೆ ಬನ್ನಿ.
ನಾಲ್ಕನ ಬಂದೇರು ನೋಡು. ವಾಲ್ ಹಾಕೋಬೇಕು.
Double takedown.
ಹೊಡಿ
ಬಂದೆ
ಲೇ ಪೈಡಿ, 0 ಕಿಲ್ಲು ಯಾವಂದಾರ ಹೋಗಿ ಉಣ್ಣು ದಪ್ಪನಾಗೆ, ಲಾಯಕ್ಕಿಲ್ಲಲೇ ನೀನು.
ಮಗ, ಒಂದ್ಸತಿ ಹೊಡೆಯೋ ತನಕ ಅಷ್ಟೇ.
ಅಲ್ಲ ಬ್ರೋ, ಇವ್ ಹೆಂಗೊತ್ತ ಸ್ಪೈಡಿದು ಓಸಿ ಮೋಟಿವೇಶನ್ ಮಗ. ರೀಲ್ಸ್ ಕಳ್ಸಿದ್ದಲ್ಲ ಸೇಮ್ ಅದೇ ತರ, ನಾನು ನೀನು ಸೇರಿದ್ರೆ ಬಾ ಆಡೋಣ ಅಂತಾನೆ. 0 ಕಿಲ್ಲು ಒಬ್ನಿಗೆ ಆಡಕ್ ಬಿಡ್ತಾನಲ್ಲಿ.
ಒಂದ್ಸತಿ ಹೊಡೆಯೋ ತನಕ ಅಷ್ಟೇ ಬ್ರೋ, ಹೊಡೆದ್ಮೇಲೆ ಮುಗೀತು.
ನಿನಗೆ ಯಾವನ್ ಬೇಡ ಅಂದ ಅಲ್ಲಿ? AWM ಬೇರೆ ಹಿಡ್ಕೊಂಡವನೆ, AWM ಹಿಡ್ಕೊಂಡವ್ನು ಒಂದು ಡ್ಯಾಮೇಜ್ ಕೊಟ್ಟಿಲ್ಲ ಅದ್ರೊಳಗೆ.
ಅದೇ ಒಂದ್ ಹೊಡೆಯಕ್ ಐತೆ ಮಗ.
ಸ್ಟ್ರೀಮ್ ನೋಡ್ತೇನೆ ನಿಮ್ದು. ಏ thank you bro. Bro sorry, chat ನೋಡಿಲ್ಲ, ಓಕೆ ನಾನು ಬೇಜಾರಾಗ್ಬೋದು. ನಮ್ಮ
ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಮ್ ಕಡೆಯವರು ಹೋಗ್ಬೇಡ್ರಿ.
ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ. ಕೊಟ್ಟ ನಾವು
ಎಲ್ಲ ಕಡೆಯಿಂದ ಹೊಡಿತವ್ರಲೇ.
ಹೆಂಗು ನನ್ನ ಮಗನೇ.
ಹಾಕೋ ಹಾಕೋ ರಿವೈವ್ ಹಾಕೋ.
ಇರಿ ಇರಿ,
ತಡ್ರಿ ತಡ್ರಿ.
ಹಾಕು ಇಮೌಂಟ್ ಹಾಕು. ಕೆಳಗೋದ. ಏ ಅವನು ಆ ಕಡೆ ಬರ್ತಾನ ನೋಡು, ಅವ್ನ ಕೆಳಗಡೆ ಆ ಕಡೆ ಬರ್ತಾನ ನೋಡು.
ಯಾರೋ ತಡ್ರಿ
ಸ್ಪೈಡಿ ಆ ಕಡೆ ಹೋಗು, ಆ ಕಡೆ ಜಂಪ್ ಹತ್ರ. ಎಲ್ಲಿ ಗೊತ್ತಾ? ಏ ಲ್ಯಾಗ್ ಆಯ್ತಲ್ಲ PC.
First Doom.
ಯಾರೋ
Bro, waste bro.
Wall ತೆಗಿ ಬಿಡು, ಈ ಕಡೆಯಿಂದ ಬಾ.
ಏಯ್ ಅವನೊಬ್ಬ ಡ್ಯಾಮೇಜ್ ಆತ್ಮಗ ಬ್ರೋ, ಅವನು ಫುಲ್ ಇಟ್ಟು AWM ಅಲ್ಲಿ. ಅವನ ಹತ್ರ ಮೆಡಿಕಿಟ್ ಇಲ್ಲ.
ಎಲ್ಲವನವ
ವೈಪರ್ ಕಡೆ, ಅವನು ವೈಪರ್ ಕಡೆ. ಅವನ ಹತ್ರ ಮೆಡಿ ಇಲ್ಲ. AWM damage.
ಆದಿ ಬ್ರೋ, ಏನಕ್ಕೆ ಆದಿ ಬ್ರೋ?
ಇವ್ನು ಯಾರು? ಅವನ ಯಾವನು ವೈಪರ್ ಸೂಪರ್.
ಹಾಕ್ಬಿಡು. ನಾವನಾಲೆ ಬಂದ ನೋಡು,
ಇವ್ನು ಯಾರು?
ಏ ನಿನ್ನ ಹತ್ರ ಹೇಳ್ತಿಲ್ಲ ಬ್ರೋ, ವೈಪರ್
ಮೇಲ್ ಬಂದ ಮೇಲೆ.
Double
next level ಪಾ.
ಓಪಿ.
takedown.
ಯಾಕೆ ಎಮೌಂಟ್?
ಹಾಕ್ತಾವ್ ನೋಡು ದುಡ್ಡಿ.
ಅಲ್ಲೊಬ್ಬ ಕ್ಯಾಂಪು.
ನೋಡಿ
ಸ್ಪೈಡಿ ಹೋಗ್, ಸ್ಪೈಡಿ ಮುಂದೆ ಹೋಗು.
ಬ್ರೋ ಎಲ್ಲೆಲ್ಲಿ ಒಬ್ರೇ ಕಾಣಿಸ್ತಾರೆ ಎತ್ಬಿಡ್ರಿ ಬ್ರೋ. ಬರ್ಲಿ ಗುರು, ಇಲ್ಲಿ ಫೈಟ್ ಆಗ್ತಂದ್ರೆ ಬರತ್ ಕಲೀರಿ.
ಬರ್ತಾ ನೋಡು,
First Doom.
ಇಲ್ಲಿ ಕೊಡ್ರಪ್ಪ.
ಒಂದು ಬಂದ್ಲು ಹುಡುಗಿ ಬಂದ್ ನೋಡು.
ನೋಡಿ.
ರೈಸರ ಹುಡುಗಿ ಸೈಡ್ ಹೋಗು.
ಗೈಸ್, ನಿಮ್ಗೆಲ್ಲ ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ನೋಟಿಫಿಕೇಶನ್ ಆಲ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಮತ್ತೆ ಇದೇ ತರ ಕಂಟೆಂಟ್ ಬೇಕಾದ್ರೆ ನಮ್ಮನ್ನ ಫಾಲೋ ಮಾಡ್ರಿ ಗೈಸ್. ಹಾಗೆ ಇನ್ಸ್ಟಾಗ್ರಾಮ್, ವಾಟ್ಸಪ್ ಎಲ್ಲ ಕಡೆ ಫಾಲೋ ಮಾಡ್ಕೊಳ್ರಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹಾಗೆ 7:30 ಲೈವ್ ಇರುತ್ತೆ ಡೈಲಿ, ಬಂದು ಜಾಯಿನ್ ಆಗ್ರಿ, ಸಪೋರ್ಟ್ ಕೊಡ್ರಿ, ಕನ್ನಡದವ್ರಿಗೆ ಬೆಳೆಸ್ರಿ, ಕನ್ನಡ ಗೇಮಿಂಗ್ ಸ್ಟ್ರೀಮರ್ಸ್ನ, ಗೇಮಿಂಗ್ ಕಂಟೆಂಟ್ ಕ್ರಿಯೇಟರ್ಸ್ನ ಸ್ವಲ್ಪ ಬೆಳೆಸ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care.